ಬಾ.
ಏನ ತಿಳ್ದಾನವ ನನಗ? ನನಗ್ ಮೋಸ ಮಾಡ್ತಾನ? ಮದ್ವಿ ನಿಶ್ಚಯ ಆಗೈತಂತಂದು ಒಂದು ಮಾತು ಎಲ್ಲಾಕು ಹಂಚ್ಕೊಳಕ್ ನಾನ್ ಬೇಕಾಗಿತ್ತು. ಈಗ ಹೆಣ್ಣು ನೋಡೋಗ ಮುಂದ ನಾ ಬೇಡಾಗೇನಿ. ಇಂಥ ದೊಡ್ಡೋರ್ ಸವಾಸ ಬ್ಯಾಡಪ್ಪ ಅಂತಂದೆ. ಆದ್ರೂ ಹಿಂದ್ ಬಿದ್ದ ನಾನು ಮೋಸ ಮಾಡಿ ಮೋಸಕ್ಕ ಈಡ್ ಮಾಡಿದ್ನು. ಬಿಡ್ತೇನಂತ ಮಾಡಿ ಇಷ್ಟಕ್ಕ ಬಿಡು ಮಗಳೇ ಅಲ್ಲ ನಾನು.
ಅಲ್ರಿ, ಮತ್ತೆ ರಾಜಕೀಯ ಮಂದಿ ಯಾರ ಬರ್ತಾರನ್ರಿ?
ಎಂತ ಮಾತ ನೀನು, ಎಂತ ಮಾತು ಕೇಳಿದೆ? ರಾಜಕೀಯ ಮಂದಿ ಬರ್ಲಿಕ್ಕಂದ್ರೆ ಹೆಂಗ? ಎಲ್ಲಾ ಪಕ್ಷದವರಿಗೆ ಬೇಕಾಗೇನ್ ನಾನು, ಎಲ್ಲಾ ಪಕ್ಷದವರಿಗೂ ಬೇಕಾಗೇನೆ ಅಂದೆ.
ಹ್ಮ್,
ಎಲ್ಲಾರು ಬರ್ತಾರೆ, ಎಲ್ಲಾರು ಬರ್ಲಿ. ನಾವಂತೂ ರಾಜಕೀಯ ಮಾಡವರಲ್ಲ, ನಿನಗೆ ಗೊತ್ತೈತಿ, ನಾವ್ ಅದ್ರದ್ದು ಸುದ್ದಿಗೆ ಹೋಗೋದಲ್ಲ.
ಗೊತ್ತೈತ್ ಬಿಡ್ರಿ.
ಆದ್ರೆ ಅವರಾಗ್ಲಿ ನಮ್ಮ ಮನೆಗೆ ಬಂದಾರ ಅಂದಾಗ ಬ್ಯಾಡ ಅನ್ನಕ್ ಹೆಂಗ್ ಬರ್ತೈತಿ? ಆದ್ರೆ ಈಗಿನ ರಾಜಕೀಯ ಯಪ್ಪ ಕೆಟ್ಟ ಹೊಲಸೈತಿ ಮಾರ್ರೆ. ಅವ್ರನ್ನ ಪಾಳ್ಯದ ಮ್ಯಾಗ ಕರ್ಸ್ಬೇಕು ನೋಡಪ್ಪ.
ಹಾ.
ಒಂದು ಪಕ್ಷದವ್ರ ಮೊದಲು ಕರ್ಸ್ಬೇಕು, ಅವ್ನ್ ಮುಗಿಸಿದ ಮೇಲೆ ಮತ್ತೊಬ್ಬನ ಕರ್ಸ್ಬೇಕು, ಅವ್ನ್ ಮುಗಿಸಿದ ಮೇಲೆ ಹಂಗೆ ಇವ್ರು ಹಿಂಡ್ ಮಂದಿ ಅದಾರ ಇವ್ರನ್ನ ಆಗಾಗ ಕರ್ಸಿ ಒಟ್ಟು ಅಕ್ಕಿ ಕಾಳು ಹಾಕ್ತೆ. ಅದ್ರ ಜವಾಬ್ದಾರಿ ನಿನಗೆ ಬ್ಯಾಡ ತಗೋ. ಇವಾಗ ಇನ್ಸಾಫ್ ಹಚ್ತೇನೆ ತಗೋ, ನಾ ಅವೆಲ್ಲ ನೋಡ್ತಾ.
ಅಷ್ಟೇ ಮಾಡ್ರಿ, ಯಾರು ಬೇಡ ಅಂತಾರ.
ಇವತ್ತು ಒಂದರದಾಗ ಎರಡು ತೀರ್ಮಾನ ಆಗ್ಲೇಬೇಕು. ಇಷ್ಟು ದೊಡ್ಡ ಮನ್ಯಾಗ ಮದ್ವಿ ಮಾಡ್ಕೊಂಡ್ ಆರಾಮ್ ಇರ್ತಾನ ನಾ ಇಲ್ಲ.
ರಾಜಕೀಯ ಮಂದಿ ಬರ್ಲಿಕ್ಕಂದ್ರೆ ಹಂಗ ನಾವ್ ಹೇಳಿಕಂದ್ರ ಬರ್ತಾರ ಅವ್ರು. ಸುದ್ದಿ ಬಿಡಿಬೇಕು ಅವ್ರಿಗೆ ಅಷ್ಟ. ಇಂಥ ಸಾವುಕಾರ ಮನೆಗೆ ಹಿಂಗ್ ಮದುವೆ ಐತಿ ಅಂತೇಳಿ ಅಂದ್ರೆ ತಾವ ಬರ್ತಾರ. ಯಾರ್ಯಾರು ಬರ್ತಾರಲ್ಲ ನೋಡ, ಬಂದ ಅವ್ರ ಮುಂದೆ ಕಳ್ಸುದು, ಹಿತ್ತಲ ಬಾಗಲೇ ಕಳಿಸಿ ಬಿಡುದು, ಮುಂಚೆ ಬಾಗಲೇ welcome ಮಾಡ್ಬೋದು. ಹಂಗ್ ಮಾಡ್ಬೇಕು ನೋಡ ಅವ್ರು. ಮತ್ ಈಗ ಅವ್ರು ಯಾಕೆ ಬರ್ತಾರ ಗೊತ್ತತನ? ಒಬ್ಬ ಬಡವನ ಮನೆಗೆ ಹೊಕ್ಕಾರ ಇಲ್ಲ ಗೊತ್ತಿಲ್ಲ, ಅದು ಹೊಕ್ಕಾರ. ಯಾವನೊಬ್ಬ ವಿಷ ಕೊಡೋದು ಸತ್ರ ಉರುಲ್ ಹಾಕೊಂಡ್ರೆ, ಯಾವ್ದಾರ ಹೆಣ್ಮಗಳು ಬಾವಿಗೆ ಹಾರಿದ್ರ ಅಂತ ಅಲ್ಲಿ ಬಂದ ಟಿವಿ ಮುಂದೆ ನಿಂತ್ಕೊಂಡು ತಮ್ಮ ಮುಖ ಕೊಟ್ಟು ಮಾತಾಡಿ ಜೈ ಅನ್ಸ್ಕೊಳಕ್ ಬರ್ತಾರ. ಇನ್ನು ನಮ್ಮ ಹತ್ರ ಯಾಕೆ ಬರ್ತಾರಪ್ಪ ಅಂದ್ರ ನಮ್ಮ ಹತ್ರ ರೊಕ್ಕ ಐತಿ ಮತ್ತು ನಮ್ ಹಿಂದ ಜನ ಅದ. ಆ ಜನರನ್ನಾಗ ಪ್ರೀತಿ ಗಳಿಸ್ಕೊಳಕ್ ಬರ್ತಾರ. ಅವ್ರಿಗೆ ಹೊಲಸ್ ಮಾತಾಡ್ಬಾರ್ದು, ನಾನು ಬ್ಯಾಡ ಒಟ್ಟು ಬರ್ತಾರಪ್ಪ, ಬರ್ಲಿ, ಏನ್ ಅವ್ರು ಬಂದವ್ರು ಬರ್ಲಿ. ಅವ್ರಿಗೆ ಹಂಗ ಹೇಳಿದ್ನಲ್ಲ, ಸಾಕಾಕು. ನಮಸ್ಕಾರ.
ಏ ಸುಮ್ಮನೆ ಲೇಪ್ಪ.
ನಾನು ಕೂಡ ಬಾರ್ವಾ, ನೋಡ್ರ ಬಾ. ಯಾಕೆ ನೀನು ಯಾರ ಪಕ್ಕಿ? ನಾ ಈ ಊರಾಗ ನೋಡೇ ಇಲ್ಲಲ್ಲ ಹುಡುಗಿ ನೀನು.
ಅದು ಆಮೇಲೆ ಹೇಳ್ತೀನಿ, ಸ್ವಲ್ಪ ನಾನು ಮಾತಾಡ್ಬೇಕಾಗಿತ್ತು.
ನಾನು ಕೂಡ ಮಾತಾಡ. ಅದೇನವ, ಅದೇನ್ ಕೇಳು.
ಇದು ನಡೀತಿತ್ತಲ್ಲ
ಏ ಇರ್ಲಿಲ್ಲ, ಏನ್ರಿ ನೀನ?
ಮತ್ತ ಇಷ್ಟ ಹಿರಿಯರದಿರಿ, ನಾಲ್ಕು ಮಂದಿ ಪರಿಸರದಾಗ ಎಲ್ಲಾ ಕುಂತ ಪ್ರತಿಯೊಂದು ಹೆಣ್ಮಕ್ಳದ ಬಾಳೆ ಸುದ್ದಿ ಮಾಡ್ತೀರಿ. ಹಂಗಂತ ನನ್ ಜೀವನದಾಗ ಎದಕ್ ಕಲ್ಲಾಕತ್ತೀರಿ?
ನಮ್ ಸುತ್ತ ಬಂದ್ಲಲ್ಲಿಕ್ಕೆ ನಿನ್ನ ಜೀವನಕ್ಕಲ್ಲ ಏನು ಅದು ಬಾಯಿ ಬಿಟ್ಟು ಹೇಳೋಟು ಇವ ನಂಗೆ ತಿಳಿವಲ್ಲ.
ನಿಮ್ಗ್ ಗೊತ್ತಿಲ್ಲೇನ್ರಿ ಏನು? ನಿಮ್ ಮಗನ್ ಬಗ್ಗೆ ಏನ್ ಗೊತ್ತಿಲ್ರಿ ನಿಮ್ಗ?
ಇಲ್ಲ.
ಹೌದ್ರಿ, ನಿಮ್ ಮಗಗ್ ನಾನ ಪ್ರೀತಿ ಮಾಡದೇನಂತ ಗೊತ್ತಿಲ್ರಿ? ಅಷ್ಟೆಲ್ಲ ಗೊತ್ತಿದ್ದು ಮತ್ತ ನೀವು ಒಂದ್ ಕಣ್ಣೆ ತೆಗದ್ ಅವ್ರಿಗೆ ಮದ್ವಿ ಮಾಡತ್ತೀರಿ ಅಂತಂದ್ರ ಮತ್ತ ನನ್ಗ ಅನ್ಯಾಯ ಆಗಿಲ್ಲೇನ್ರಿ? 100 ಮಂದಿಗೆ ಪಂಚಾಯತಿ ಹೇಳೋರ್ರಿ, ನಿಮ್ ಮನ್ಯಾಗ ಪಂಚಾಯತಿ ಯಾರು ಹೇಳ್ಬೇಕ್ರಿ? ಇದಕ್ ನನ್ಗ ಏನ್ ಅನ್ನೋದು ಪರಿಹಾರ ಆಗೋ ಮಟ್ಟ ನಾ ಇಲ್ಲಿಂದ ಹೋಗಲ್ಲ ರೀ. ನನ್ಗೊಂದ್ ನ್ಯಾಯ ಸಿಗ್ಲೇಬೇಕ್ರಿ ಇದು.
ಏ ಹೇಳಕಿ ಹೇಳನ್ನಕೀಗ ಬಾಳ ಮಾತಾಡಕತ್ತಾಳ, ಹೇಳಕೀಗ.
ಹೇಳ್ತಂತಾರ್ರಿ, ಸಿಟ್ಟಾಗ ಬರ್ತಾರ್ರಿ. ಬೇ ಬುದ್ಧಿ ಎಲ್ಲಿಟ್ಟಿ? ಊರ್ ಸಾವ್ಕಾರ ಅವ್ರು. ಅವ್ರ ಮುಂದೆ ಹಿಂಗ್ ಮಾತಾಡ್ತಾ ನೀನು? ಸ್ವಲ್ಪ ನೋಡಿ ಮಾತಾಡ್ಬೇಕು.
ಸೌಕರ್ಯ ಆದ್ರ ನಾನೇನ್ ಮಾಡ್ಲಿ? ನನ್ಗ ಅನ್ಯಾಯ ಆಗೈತಿ, ಅದನ್ನ ಕೇಳಾಕ್ ಬಂದೀನಿ.
ಏನ್ ಲೇ ಗೌಡ, ಈ ಹುಡುಗಿ ನಮ್ಮಿಂದ ಅನ್ಯಾಯ ಆಗಾಕತ್ತೈತಿ ಅಂತಾಳಲ್ಲ, ಏ ಯಾರ್ ಲೇಕಿ?
ಯಾರ ಹೇಳಿದ್ನಲ್ರಿ,
ನಿಮ್ ಮಗ ಕಲ್ಲಪ್ಪನ ಹೆಂಡತಿ
ಹೇಳಿದ್ನಲ್ಲ. ಹಾ,
ನಮ್ಮಿಂದ ಅನ್ಯಾಯ ಆಗೈತಿ ನೀನು, ನಿನ್ನಿಂದ ನನ್ನ ಮಗಗ ಅನ್ಯಾಯ ಆಗೈತಿ, ನಿನ್ನಿಂದ ನಿನ್ನ ಗಂಡಗ ಅನ್ಯಾಯ ಆಗೈತಿ. ಅದನ್ನ ಮೊದಲು ತಿಳ್ಕೊ. ಒಬ್ಬನ ಹೆಂಡತಿಯಾಗಿ ಒಬ್ಬ ಹುಡುಗರು ಕೂಡ ಮಜಾ ಮಾಡಕ್ ನಾಚಿಕೆ ಬರ್ಲಿಲ್ಲ ನಿನಗ? ಮತ್ ನನಗ ಅನ್ಯಾಯ ಆಗೈತಿ ಅಂತ ನನ್ನ ಮನಿ ಮಠ ಬಂದಿದ್ದಿ. ಆಗ ಸರಿ ಅನ್ಯಾಯ ಆಗೈತಿ, ಸಾಕ್ಷಿ ಬೇಕಲ್ಲ, ಸಾಕ್ಷಿ ಪುರಾವೆ ಕೂಡ ಒಂದು ಮಾತಾಡ್ನಂತ.
ಪ್ರತಿಯೊಂದು ಸಾಕ್ಷಿ ನನ್ ಕಡೆ ಐತ್ರಿ. ಹೌದ್ರಿ, ನೀವ್ ಒಂದ್ ನಿಂತಿರಲ್ಲ, ನನ್ ಮದ್ವೆ ಆಗೈತಂದ್ರು ನಿಮ್ ಮಗ ಇಷ್ಟಪಟ್ಟಲ್ಲ, ನಿಮ್ ಮಗಗ್ ಏನ್ ಹೇಳ್ತೀರಿ? ನಾ ಬೇಡ ಸೌಕರ್ ಸವಾಸ ನಂಗ್ ಬೇಡ ಅಂತ ಅನ್ಕುಂತಿದ್ದೆ, ಆದ್ರೂ ನಿಮ್ ಮಗ ಮೇಲೆ ಬಿದ್ದು ನಾನು ಪ್ರೀತಿ ಮಾಡಿದ್ದ. ಇಲ್ಲಿ ಪ್ರತಿಯೊಂದು ಐತ್ರಿ ನನ್ ಕಡೆ ಸಾಕ್ಷಿ. ಸಾಕ್ಷಿ ಕೇಳ್ಬೇಡ್ರಿ, ಸಾಕ್ಷಿ ಎಲ್ಲಾನು ತೆಗ್ದಿಟ್ಟೀನ್ರಿ ನಾನು. ಅದ್ ಬರ್ತೈತಂತ ನನ್ಗ್ ಗೊತ್ತೈತ್ರಿ, ದೊಡ್ಡೋರ್ ಸವಾಸ ಮಾಡಿದ್ರೆ ಏನಿರ್ತೈತ ಅಂತ ಗೊತ್ತೈತಿ, ಎಲ್ಲಾ ಸಾಕ್ಷಿ ತೆಗ್ದಿಟ್ಟೇನ್ರಿ ನಾನು. ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತ್ರಿ. ನಾ ನಿಮ್ ಕಡೆ ನ್ಯಾಯ ಕೇಳಾಕ್ ಬಂದೀನಿ, ನೀವ್ ನ್ಯಾಯ ಕೊಡ್ತೀರೋ ಇಲ್ಲ ಅಂತ ನಾನ್ ನಿಮ್ ಕೇಳಾಕ್ ಬಂದೀನಿ.
ಆತ್, ಇದಕ್ಕ ನಿನ್ನ ಗಂಡ ಒಪ್ಕೊಂತಾನ?
ಪ್ರೀತಿ ಮಾಡಿದ್ದು ನಾನ್ರಿ, ನನ್ ಗಂಡ ಇದಕ್ ನಡಕಿಲ್ಲ ರೀ. ನಾನ ನಿನ್ ಮಗ ಪ್ರೀತಿ ಮಾಡಿದ್ದ. ನಿಮ್ ಮಗನ್ ಕರೆಸ್ರಿ, ನಿಮ್ ಮಗನ್ ಮುಂದಿಟ್ಕೊಂಡ್ ಮಾತಾಡೋಣ, ಇಲ್ಲಾಂದ್ರ ನಮ್ ಮನಿಗ್ ಕರೆಸ್ರಿ ನಿಮ್ ಮಗನ. ಒಪ್ಗೆ ಐತೆ ಇಲ್ಲ, ನಿಮ್ ಮಗಂದು ತಪ್ಪ ಐತೆ ಇಲ್ಲ ಅಂತ ಒಂದ ಕೈಲಿ ಚಪ್ಪಾಳೆ ಆಗಲ್ಲ ರೀ ಸೌಕಾರ್ಯ, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗೋದ್ರಿ.
ಯವ್ವ, ಈಗ ಮನ್ಯಾಗ ಕಲ್ಯಾಣ ಕಾರ್ಯ ನಡೆಯಕತ್ತೈತಿ.
ಸಾವುಕಾರಿಗೆ ಹೇಳಿ ನೀ ಏನು ನ್ಯಾಯ ಕೊಡಿಸ್ಬೇಕು ನಾ ಕೊಡಿಸ್ತೇನೆ, ನೀ ಸುಮ್ಮನೆ ಎದ್ದು ಹೋಗಿ.
ನ್ಯಾಯ ನೀವು ನನಗ್ ಕೊಡಿಸ್ತೀರಾ? ನೀವು ನ್ಯಾಯ ಕೊಡಿಸ್ತೀರಾ ಅಂತ ನಾ ಹೆಂಗ್ ನಂಬ್ಲಿ? ನೀವ್ ನ್ಯಾಯ ಕೊಡಿಸ್ತೀರ ನಂಗ? ಹೆಂಗ್ ಕೊಡಿಸ್ತೀರ?
ನ್ಯಾಯ ಕೊಡ್ಬೇಕ ನಿನಗ? ನ್ಯಾಯ ಕೊಡ್ಬೇಕ? ನೀ ಮಾಡಿದ್ದ ಮೊದಲ ಅನ್ಯಾಯದ ಕೆಲಸ ಅಂತದ್ರಾಗ ನೀನು ನ್ಯಾಯ ಕೊಡ್ಬೇಕಂತ ನನ್ನ ಹತ್ರ ಬಂದೀಯ. ಏ ಕೊಡೋದಿಲ್ಲ ಅಂದ್ರೆ ಏನ್ ಮಾಡಾಕೆ ನೀನ?
ಏನ್ ಮಾಡ್ತೀನಾ? ನನ್ನ ಅಷ್ಟ್ ಅದ್ರ ಅನ್ಕೋಬೇಡ್ರಿ. ಕನ್ಯೆ ತೆಗ್ದಿರಲ್ಲ ನಿಮ್ ಮಗಗ, ಅಲ್ಲಿ ಹೋಗ್ತೀನಿ. ವಿಡಿಯೋ ಫೋಟೋ ಪ್ರತಿ ಒಂದ್ ಐತಿ ನನ್ ಕಡೆ, ಎಲ್ಲಾ ಇಟ್ಟ ಎಲ್ಲಾ ತೋರ್ಸ್ಕಾಸ್ ಕೇಳ್ತೀನಿ. ಅದ್ ಹೆಂಗ ನೀವು ಮದುವೆ ಮಾಡ್ತೀರಿ ಮಾಡ್ರಿ ಮೊದಲು.
ಯವ್ವ ಬಾಯ್ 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 ಬಾಯ್, ಕುಂದ್ರ ಕುಂದ್ರ. ಒಬ್ಬ ಸಿಟ್ಟಿಗೆ ತೋತಾರ ನಂಗ ಗೌಡ್ರ. ನೋ
ಹೇಗದ ನೋಡ, ಆಕೇನ್ ಕೇಳ್ತಾಳ ಕೇಳ, ಕೊಡಕ್ ನಾ ತಯಾರಾಗಿದ್ದೀನಿ. ಆದ್ರ ನಮ್ಮ ಮನೆತನ ಮರ್ಯಾದೆಗೆ ಸುದ್ದಿ ಬರ್ಲಾರ್ದಂಗ ಇರ್ಬೇಕು. ನಮ್ಮ ಸುದ್ದಿಗೆ ಬರಬಾರ್ದಕ್ಕಿ. ಕೇಳಮ್ಮಕ್ಕಿ ಕೇಳ, ಏನ್ ಕೇಳ್ತಾಳ ಕೇಳ,
ಏನಂತೀವ ಹೆಂಗ
ಸೌಕರ್ಯ ನಾ ಕೇಳ, ನಾ ಕೇಳಿದ್ದ ಕೊಡ್ತೀರಾ?
ಕೇಳ ಕೇಳ, ಏನ್ ಬೇಕು ಕೇಳ. ಇದು ನನ್ನ ಮನೆತನದ ಮರ್ಯಾದೆಯ ಪ್ರಶ್ನೆ. ಅದೇನ್ ಬೇಕು ಕೇಳ್ತ ಕೇಳ್ಕೊ.
ಸೌಕರ್ಯ, 10 ತೊಲಿ ಬಂಗಾರ, 2 ಎಕರೆ ಹೊಲ, ಇಷ್ಟು ಕೊಟ್ಟು ಬಿಡ್ರಿ ನನ್ಗ. ನನ್ ದಾರಿ ನನಗ, ನಿಮ್ ದಾರಿ ನಿಮಗ.
ಹಂಗಂತಾಳಲ್ಲ ಆಕಿ.
ಅದು ಕೊಡೋ ಅಂದ್ಕೊಳ್ಳಿ ತೆಗೆದು ಕಿಸ್ತಾಗೈತನ ಏನು ನೀನು ನೋಡಪ್ಪ. ಸಬ್ ಹುಡುಗಿ ಒಂದ್ ಕೆಲಸ ಮಾಡಿ, ನಾಳೆ ಬಾ ಸಬ್ ರಿಜಿಸ್ಟರ್ ಆಫೀಸಿಗೆ ಅಲ್ವಾ, ನೀನು ಕೊಡ್ತೇನೆ, ನೀನ್ ಪಾಡಿಗೆ ನೀ ಹೋಗಿ. ಒಟ್ಟು ನಮ್ಮ ಸುದ್ದಿಗೆ ಬರಬಾರ್ದು ಅಷ್ಟ ನೋಡು.
ಹೇಳೇನಲ್ರಿ ಈಗ, ನನ್ ದಾರಿ ನನಗ, ನಿಮ್ ದಾರಿ ನಿಮಗ.
ನಡಿ. ಮತ್ತು ಜಾಡಿಸಿ ಹೋಗ್ಕೊಳ್ಳಲ್ಲ ಯಾಕೆ ನೋಡಪ್ಪ, ನಾವಿಷ್ಟೆಲ್ಲ ಕೊಟ್ರ ಈಕಿ ಮುಂದೆ ನಮ್ಮ ಸುದ್ದಿಗೆ ಬರಾಕಿಲ್ಲಲ್ಲ. ಆ
ಅದೇಂಗ್ ಬರ್ತಾಳ್ರಿ? ನಡಕ್ ನಾದೇನ್ರಿ ಸಾಕ್ಷಿ ಹಿರಿಯದೇನಿಲ್ಲ, ಹೆಂಗ್ ಬರ್ತಾಳ ನೋಡುವಲ್ಲ.
ಹಾ ಆತ ಬಿಡಪ್ಪ, ನನ್ನ ಮಗ ಮಾಡಿದ್ದು ಒಂದೊಂದು ನಮ್ಮ ಮರ್ಯಾದೆ. ಆಕಿದ್ ಬಿಡ, ಹಾಕಿದ್ ಅದೇ ಅಂತ ಏನಾರು ಕೊಟ್ಟು ಕಳ್ಸಿದ್ರ ಆತ. ಇದು ಮೊದಲ ಹೆಣ್ಣಿನ ಮನೆಗೆ ಹೋಗಿ ಅದನ್ನೆಲ್ಲ ಸುದ್ದಿ ಮಾಡ್ಕೊಂಡ್ ಬಾ. ಆ ಹೋಗ್ನಿ, ತಗೋ ಹೋಗ್ ಹೋಗ ಅಂದೆ ಇರ್ತಿ.
ಇರ್ತೇನೆ ತಗೋ, ನಾ ಇದ್ದೇ ಇರ್ತೇನೆ. ಆಯ್ತು, ಸರಿ ಸರಿ.
ಅಂತದೇನಾಗೈತಿ ಎಷ್ಟು ಮನುಷ್ಯ ತಗೊಂಡ್ರಲ್ಲ.
ಮಾಡಬಾರ್ದ ಕೆಲಸ ಮಾಡೇನಿ, ಅದಕ್ಕ ಮನಸ್ಸಿನ ಕುಲಾಗತೈತಿ. ಕೆಲ್ಸಕ್ ಬಾರದ ಒಂದ್ ಹೆಣ್ಣು ನನಗ ಸವಾಲ್ ಆಗ್ತಾಳ ಅಂದ್ರ ಎಷ್ಟು ಉರಿಬಾರ್ದು ನನಗ.
ಆಗಿದಾರೆ ಅಂತ ಏನಾಗೈತಿ? ಯಾರು ಏನಂದ್ರೆ ನಿಮ್ಗೆ?
ರಮೇಶ, ಸದ್ಯಕ್ಕಂತೂ ಏನಾಗಿಲ್ಲ, ಮುಂದ ಏನಾಕತಿ ಅಂತಂದು ನನಗೆ ಇದ್ಯಾಗ ಡವ ಡವ ಅನ್ನಾಕತೈತಿ.
ಹಂಗ್ಯಾಕ್ ಮಾಡ್ತೀರಿ? ಏನ್ ತಿಳಿಯವಲ್ಲ ನಮ್ಗೆ.
ರಮೇಶ, ಈ ಊರಾಗ ಒಂದ್ ಹೆಣ್ಣು ನಂಬಿದ್ಯಾ, ಅದಕ್ಕೆ ಯಾರಂತಂದು ನಿಂಗೆ ಗೊತ್ತೈತಲ್ಲ?
ನನಗೆ ಗೊತ್ತಿರೋದು ಯಾವ್ದೈತ್ರಿ? ಅದ ಡಾಕ್ಟರ್ ಹೇಳಿ.
ಅದೇ ಬಾತಿನೋ ನನ್ನ ಬುಡಕ ತಂದ ಈಗ.
ಹೌದ್ರಿ, ಅಂತಾವ್ ಏನ್ ಮಾಡೈತ್ರಿ ಅದ್ ಹೆಣ್ಣು?
ರಮೇಶ, ನಾನು ಆಕಿ ಸುತ್ತಾಡಿದ ಫೋಟೋ ವಿಡಿಯೋ ಇಟ್ಕೊಂಡು ನಮ್ಮ ಅಪ್ಪಗ ಬ್ಲಾಕ್ ಮೇಲ್ ಮಾಡ್ಯಾಳಂತ.
ಹೌದಾ? ಅಬ್ಬಾ. ಅದಕ್ಕೆ ನಿಮ್ಮ ಅಪ್ಪ ಏನಂದ್ರಂತ್ರಿ?
2 ಎಕರೆ ಹೊಲ 10 ಲಕ್ಷ ರೂಪಾಯಿ ಕೊಡಾಕ ನಾವ್ ಅಪ್ಪ ಒಪ್ಕೊಂಡಾರು. ಅದಕ್ಕ ಇನ್ಯಾಕ ಕುಣಿಯಾಕತೈತಿ ರಮೇಶ.
ತೋರ್ಸು ತೋರ್ಸ್ಬೇಕಕ್ಕ, ಅದಕ್ಕೆ ಯಾಕೆ ರೊಕ್ಕ ಕೊಡ್ಬೇಕು? ನೀವು ರೋಡ್ ಸುಮ್ಮನೆ ಆಗ್ಬಿಟ್ರೆ ನಿಮಗೆ ಹೇಳ್ತಾರೆ.
ನಮ್ಮ ಅಪ್ಪಗ ತೋರ್ಸಿದ್ರ ನಾ ಹೆದರ್ತಿದ್ದಿಲ್ಲ ರಮೇಶ. ನಾ ಕನ್ಯಾ ನೋಡಿ ಬಂದನಲ್ಲ, ಆ ಮನಿಗ್ ಹೋಗಿ ಫೋಟೋ ವಿಡಿಯೋಸ್ ತೋರಿಸಿ ಮದ್ವಿ ನಿಲ್ಲಿಸ್ತೇನೆ ಅಂತಂದು ಹೇಳಿದಕ್ಕ ನಮ್ಮಪ್ಪ ಹೊಲ ಮನಿ ಆಸ್ತಿ ಬರ್ಕೊಟ್ಟಪ್ಪ ರಮೇಶ.
ಮಾಮ ಮಾಮ, ಸತ್ತವಾಗ ನನಗೆ ಗೊತ್ತಿಲ್ಲ ಇದು. ಏನ ಅಣ್ಣ, ಇದು ನನ್ನಿಂದ ಆಗಿದ್ದಣ್ಣ. ನಾನು ಸತ್ತವಾಗ ಗೊತ್ತಿಲ್ಲಣ್ಣ, ಇದು ನನ್ನಿಂದ ಆಗಿದ್ದಣ್ಣ.
ಲೇ ಗಿಡ್ಡ, ಯಾರ್ ಮಾಡಾಕ್ ಏನೈತ್ಲೆ, ನಮ್ಮ ಹಣೆ ಬರ್ದಾಗಿದ್ದದ್ದು ನಾವು ಅನುಭವಿಸಬೇಕಾಕತಿ. ಸಗಣಿ ತಿನ್ನ ಕೆಲಸ ಮಾಡೇನಿ, ನಾವ್ ಅನುಭವಿಸಬೇಕಲ್ಲ.
ಇಷ್ಟೆಲ್ಲ ಆದ್ಮೇಲೆ ನಿಮ್ಗೆ ತಂಟೆಗೆ ಹೋಗ್ಬೇಡ್ರಿ, ನಿಮ್ಮ ಪಾಡಿಗೆ ನೀವು ಬಿಡ್ಸಾಕ.
ರಮೇಶ, ನನಗೂ ಅದ ಆಸೆ ಐತಿ, ನಮ್ಮ ಅಪ್ಪಗೂ ಅದ ಆಸೆ ಐತಿ, ನನ್ನ ಗೆಳೆಯರಿಗೂ ಅದ ಆಸೆ ಐತಿ. ಮುಂದ ಆ ದೇವ್ರ ಇಚ್ಛೆ. ರಮೇಶ, ಅದೆಲ್ಲ ಇರ್ಲಿ, ನಮ್ದೆಲ್ಲ ಇರದ ತಗೋರೋ ರಮೇಶ. ಅಲ್ಲೇ ಗಿಡ್ಡ ತಗೋಲೆ ತಟಕ.
ಏನು?
ತಗೋ ಚೀಫ್ ಸರ್ ತಿನ್ನು.
ನಾನಾಗೆ ಫೋನ್ ಮಾಡಿದ್ರ ಬರೋ ಅಂತ ಮನುಷ್ಯ ಅಲ್ಲ, ಆದ್ರ ಇಷ್ಟು ಸರರಾತ್ರಿಗೆ ಬಾ ಅಂತ ಫೋನ್ ಮಾಡ್ಕಾದಾರ ಅಂದ್ಮೇಲೆ ಏನೋ ದೊಡ್ಡ ವಿಷಯನೇ ಇರ್ಬೋದು. ನೋಡೋಣ.
ಹೇ ರವಿ, ನನಗೆ ಎದಕ್ ಬರಕ್ ಹೇಳಿದ್ರೆ ನಿಮ್ಮ ಮಾವ ಕೇಳು. ನಾನು ನಮ್ಮ ಮನ್ಯಾಗ ನನ್ನ ಗಂಡ ಕಾಯ್ತಿರ್ತಾನ, ಅಲ್ಲಿ ಹೋಗ್ಬೇಕು.
ಇಲ್ಲೇ ರವಿ, ನಾ ಏನ್ ಆಕಿನ ಚಕ್ಕಂದ ಆಡಕ್ ಕರ್ದಿಲ್ಲ. ನಂದು ಆಕಿದು ಹಳೆ ಸೆಟಲ್ಮೆಂಟ್ ಐತಿ, ಅದಕ್ ಕರ್ದೇನೆ ಆಕಿನ.
ಸೆಟ್ಲ್ಮೆಂಟ್? ಏನ್ ಸೆಟ್ಲ್ಮೆಂಟ್?
ನೀ ನಮ್ ತಂಟೆಗ್ ಬರ್ಬಾರ್ದಂತ ನಮ್ಮಪ್ಪ ನಿನಗ 2 ಎಕರೆ ಹೊಲ 10 ಲಕ್ಷ ರೂಪಾಯಿ ಕೊಡ್ತಾನೆ ಅಂತಂದು ಹೇಳಿದ್ನಲ್ಲ, ಆ ಸೆಟಲ್ಮೆಂಟ್. ತಗೋ ಇದು. ಇದು 2 ಎಕರೆ ಹೊಲದ ಪೇಪರ್ಸ್. ಇದರಾಗ 10 ಲಕ್ಷ ರೂಪಾಯಿ ಬಂಗಾರ ಕೂಡ ಸಹಿತ ಇಟ್ಟನಿ. ತಗೋ ಇದನ್ನ. ತಗೊಂಡು ನಿನ್ನ ಪಾಡಿಗೆ ನೀ ಹೋಗ್ಬೋದು.
ನೋಡಿ ಮಿಸ್ಟರ್ ಅನಿಲ್ ಸೌಕಾರ, ಈ ದುಡ್ಡು ಆಸ್ತಿ ಸಂಬಂಧ ನಾ ನಿಮ್ಗೆ ಲವ್ ಮಾಡಿಲ್ರಿ. ನಿಮ್ ಮನಸ್ ನೋಡ್ ನಾ ಲವ್ ಮಾಡ್ದೆ. ಆ ಮನಸ್ಸೊಳಗ ನಾ ಇಲ್ಲ ಅಂದ್ಮೇಲೆ ಈ ಜಮೀನು ರೊಕ್ಕ ಆಸ್ತಿ ನನ್ ಬ್ಯಾಡ್ರಿ. ಹಿಂಗಾರಾದ್ರ ದಾರಿಗ್ ಬರ್ತೀರಂತ ನಾನ್ ಮಾಡ್ದೆ, ದಾರಿಗ್ ಬರ್ಲಿಲ್ಲ ನೀವು. ನನ್ನಂತ ಹೆಣ್ಣ ಮನ್ಸ್ ಮಾಡಿದ್ರ ಇದ್ರಂತ 10 ಗಳಿಸ್ತಾಳ್ರಿ. ನಾನ್ ರೊಕ್ಕಕ್ ಆಸೆ ಪಟ್ಟಿಲ್ರಿ, ನಿಮ್ ಮನಸ್ ನೋಡಿ ಇಷ್ಟಪಟ್ಟೆ. ಆದ್ರ ಆ ಮನಸ್ಸಾಗ ನಾ ಇಲ್ಲ ಅಂದ್ಮೇಲೆ ಈ ಆಸ್ತಿ ರೊಕ್ಕ ನನಗ್ ಬ್ಯಾಡ್ರಿ. ಇದು ಇವತ್ತಿಗೆ ನಮ್ಮ ನಿಮ್ಮ ಸಂಬಂಧ ಮುರೀತ್ರಿ.
ರವಿ, ಬಾಯ್ ಕಡೆ. ರವಿ, ನಾನೊಂದು ಕಿವಿ ಮಾತು ಹೇಳ್ತೀನಿ, ಲಕ್ಷ್ಯ ಕೊಟ್ಟು ಕೇಳ. ನನ್ನಂಥವ್ರಿಗಾಗ್ಲಿ ಇಂಥವ್ರಿಗಾಗ್ಲಿ ಇಂಥ ಕೆಲ್ಸಕ್ಕೆ ಯಾವತ್ತೂ ಸಹಾಯ ಮಾಡಕ್ ಹೋಗ್ಬೇಡ, ಆಯ್ತಾ? ನೆನ್ಪಿಟ್ಕೋ.
ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ತಪ್ಪುಗಳನ್ನು ಮಾಡೇ ಇರ್ತೀವಿ. ಹಾಗಂತ ಅದನ್ನೇ ಮುಂದುವರಿಸದೆ ತಿದ್ದುಕೊಳ್ಳೋ ಟೈಮ್ ಬಂದಾಗ ನಾವು ತಿದ್ದುಕೊಂಡು ನಡೆದ್ರೆ ಮಾತ್ರ ನಾವು ಮನುಷ್ಯರಾಗಿ.